ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬ್ಯಾಳಿ ಹಾಕ್ಲಾರ್ದ ಮತ್ತು ಯಾವುದೂ ವೆಜಿಟೇಬಲ್ನೂ ಯೂಸ್ ಮಾಡಲಾರ್ದ, ಯಾವುದೂ ತರಕಾರಿನೂ ಹಾಕ್ಕೊಲಾರ್ದ ನಾವು ಮನೆಯೊಳಗೆ ಬರೇ ಉಳ್ಳಾಗಡ್ಡಿ ಮತ್ತು ಟೊಮೆಟೊಯಿಂದ ನಾವು ಹೆಂಗೆ ಹೋಟೆಲ್ ಸ್ಟೈಲ್ ಒಳಗೆ ನಾವು ಸಾಂಬಾರು ಮಾಡ್ಬೇಕಂತೇಳಿ ದೋಸಾ ಜೊತೆ, ಇಡ್ಲಿ ಜೊತೆ ಮತ್ತು ಪಡ್ಡು ಜೊತೆ ಬೆಸ್ಟ್ ಕಾಂಬಿನೇಷನ್ ಆಗುವಂಥ ಸಾಂಬಾರನ್ನ ಹೆಂಗೆ ಮಾಡ್ಬೇಕಂತೇಳಿ ತೋರಿಸ್ಕೊಡಾಕತ್ತೇನೆ ರೀ. ಸಾಂಬಾರು ಮಾಡಾಕ ಏನೇನು ಬೇಕು ನೋಡೋಣ ಬರ್ರಿ. ಒಂದು 4 ಈರುಳ್ಳಿ ತೊಗೊಂಡೇನಿ, ಅದನ್ನು ಈ ಥರ ದಪ್ಪಗೆ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಒಂದು 4 ಟೊಮೆಟೊ ತೊಗೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡೇನಿ. ಮತ್ತು ಇದು ಕೊತ್ತಂಬರಿ ತೊಗೊಂಡೇನಿ. ಮತ್ತು ಎಣ್ಣೆ ತೊಗೊಂಡೇನಿ. ಇವು ಒಂದು 2 ಗಡ್ಡಿ ಬೆಳ್ಳುಳ್ಳಿ ಸುಲಿದು ಈ ಥರ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಇದು ಕರಿಬೇವು ತೊಗೊಂಡೇನಿ. ಮತ್ತು ಇದು ಹಸೆ ಕಡ್ಲಿ ಹಿಟ್ಟು ಒಂದು ಚಮಚೆ ಐತಿ, ಭಾಳ ಏನಿಲ್ಲ, ಒಂದು ಚಮಚೆ ತೊಗೊಂಡೇನಿ. ಮತ್ತು ಸಾಂಬಾರು ಮಸಾಲ, ಇದು ಅರ್ಶಿಣ ಪುಡಿ ಐತ್ರಿ, ಇದು ಅಚ್ಚ ಖಾರದ ಪುಡಿ ಐತಿ, ಮತ್ತು ಇದು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದು ಹಸೆ ಕೊಬ್ಬರಿ. ಕೊಬ್ಬರಿ ಇದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೂ ನಡಿತೈತಿ, ಇಲ್ಲ ಒಣ ಕೊಬ್ಬರಿ ಇದ್ರೂ ತೊಗೋಬೋದ್ರಿ. ಮತ್ತು ಇದು ಜೀರಿಗೆ ತೊಗೊಂಡೇನಿ. ಬರ್ರಿ, ಈಗ ರುಚಿಕರ ಆದಂಥ ಸಾಂಬಾರು ಹೋಟೆಲ್ ಸ್ಟೈಲ್ ಒಳಗೆ ಸಾಂಬಾರು ಹೆಂಗೆ ಮಾಡೋದನ್ನು ನೋಡೋಣ ಬರ್ರಿ. ಒಂದು ಕುಕ್ಕರ್ ತೊಗೊಂಡೇನ್ರಿ, ಅದ್ರೊಳಗೆ ಇದು 4 ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತೀನಿ. ಮತ್ತು ಅದ್ರ ಜೊತೆ ಈ ಟೊಮೆಟೊನು ಮಿಕ್ಸ್ ಮಾಡ್ತೇನೆ. ಈಗ ನೋಡ್ರಿ, ಇದ್ರಾಗ ಉಳ್ಳಾಗಡ್ಡಿ ಟೊಮೆಟೊ ಹಾಕ್ಕೊಂಡೇನಿ. ಅದ್ರಾಗ ನಾನು ಕೊತ್ತಂಬರಿ ಹಾಕ್ತೀನಿ, ಒಂದು ಸ್ವಲ್ಪ ಹಾಕ್ತೇನೆ ರೀ, ಒಂದು ಸ್ವಲ್ಪ ಇಟ್ಟಿರ್ತೀನಿ. ಮತ್ತು ಒಂದು 4 ಎಸಳು ಬೆಳ್ಳುಳ್ಳಿನೂ ಹಾಕ್ಕೊತೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆನೂ ಹಾಕ್ತೀನಿ. ಈಗ ಅದ್ರೊಳಗೆ ಉಪ್ಪು ಹಾಕ್ಕೊತೀನಿ ರೀ, ಎಷ್ಟು ಬೇಕು ನಮಗೆ ನೋಡಿ ಹಾಕ್ಕೊತೀನಿ. ನಿಮಗೆ ಅಕಸ್ಮಾತ್ ಭಾಳ ಸಾಂಬಾರು ಬೇಕಂದ್ರೆ ನೀವು ಒಂದು ಅರ್ಧ ವಾಟೆ ಸ್ವಲ್ಪ ಬ್ಯಾಳಿ ಹಾಕ್ಕೋಬೋದು. ಇದ್ರಾಗ ಉಪ್ಪು ಹಾಕ್ತೀನಿ. ಮತ್ತು ಇದ್ರಾಗ ನಮ್ಗೆ ಎಷ್ಟು ಖಾರ ಬೇಕು ನೋಡಿಕೊಂಡು ಒಂದು ಸ್ವಲ್ಪ 1 ಚಮಚೆ ಖಾರ ಪುಡಿ ಹಾಕ್ಕೊತೇನೆ, ಒಂದೆರಡು ಚಮಚೆ ಹಾಕ್ಕೊತೇನೆ ರೀ. ಮತ್ತು ಅದ್ರೊಳಗೆ ಸ್ವಲ್ಪ ಅರಿಶಿಣನೂ ಹಾಕ್ತೀನಿ. ಮತ್ತು ಇದು ಒಂದು ಸ್ವಲ್ಪ ಸಾಂಬಾರು ಮಸಾಲ ಹಾಕ್ಕೊಂಡಿರ್ತೀನಿ. ಮತ್ತು ಒಂದು ಸ್ವಲ್ಪ ಒಂದಿಷ್ಟು ಎಣ್ಣೆ ಹಾಕ್ತೇನೆ ರೀ, ಅಡುಗೆ ಎಣ್ಣೆ. ಈಗ ನಾನು ಅದ್ರೊಳಗೆ ಇದೆಲ್ಲ ಮುಣಗೋಷ್ಟು ಒಂದು ಗ್ಲಾಸ್ ನೀರು ಹಾಕ್ಕೊತೀನಿ.
ಈಗ ನಾನು ಇದನ್ನು ಗ್ಯಾಸ್ ಮೇಲೆ ಇಡ್ತೇನೆ ರೀ. ಈಗ ಇದು ಎರಡು ವಿಸಲ್ ಆಗಲಿ ರೀ ಇದು. ಯಾಕಂದ್ರೆ ಅದ್ರೊಳಗೆ ಬ್ಯಾಳಿ ಹಾಕಿಲ್ಲಲ್ಲ ನಾವು, ಅದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಭಾಳ ಜಲ್ದಿ ಹಣ್ಣು ಆಗ್ತಾವು, ಬೇಯ್ತಾವು. 2 ಸಿಟಿ ಆದ್ರೆ ಸಾಕು. ನಾನು ಇದನ್ನು 2 ವಿಸಲ್ ಮಾಡ್ಕೊತೇನೆ ರೀ. ಈಗ ನಾನು 2 ವಿಸಲ್ ಮಾಡ್ಕೊಂಡೇನಿ ರೀ. ಅದು ನೋಡೋಣ ಬರ್ರಿ. ನೋಡ್ರಿ, ಈ ಥರ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಮಸಾಲೆ ಸಕಟ ಕುದ್ದೈತಿ. ನಾನು ಇದನ್ನು ಈಗ ಒಂದು ಪ್ಲೇಟ್ ಒಳಗೆ ತಕ್ಕೊಂತೇನೆ ರೀ. ತಣ್ಣಗಾಗಕ್ಕೆ ಇಡ್ತೇನೆ ಇದು ಉಳ್ಳಾಗಡ್ಡಿ. ಈಗ ನಾ ಇದು ಕುಕ್ಕರ್ನಿಂದ ಈರುಳ್ಳಿ ಮತ್ತು ಟೊಮೆಟೊದ ಎಲ್ಲ ಒಂದು ಬೊಗಣ್ಯಾಗ ತಕ್ಕೊಂತೇನೆ ರೀ. ಅದು ನೀರು ಏನೈತಿ ಕುಕ್ಕರ್ನ್ಯಾಗ ಬಿಡ್ತೇನೆ ಅದನ್ನು. ಇವೆಲ್ಲ ತೆಗೆದು ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ ನಾವು. ಇದನ್ನು ಮೇನ್ ಸಾಂಬಾರು ಮಾಡ್ಕೊಳಕ ನಮ್ಗೆ ಬೇಕಾಗ್ತೈತಿ. ಉಳ್ಳಾಗಡ್ಡಿ ಮತ್ತು ಟೊಮೆಟೊದ ಮಿಕ್ಸರ್ ಮಾಡ್ಕೊತೇನೆ. ಫಸ್ಟ್ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೋಬೇಕ್ರಿ. ಈಗ ನಾನು 2 ಚಮಚ ಎಣ್ಣೆ ಹಾಕ್ಕೊಂತೇನೆ ಅದ್ರೊಳಗೆ. ಇದನ್ನು ನಾವು ಈ ಥರ ಮಿಕ್ಸಿ ಮಾಡ್ಕೊಂಡೇವು ನೋಡ್ರಿ. ಆವಾಗ ಉಳ್ಳಾಗಡ್ಡಿದು ಹೇಳಿದ್ನೆಲ್ಲ, ಅದನ್ನು ಈ ಥರ ಮಿಕ್ಸಿ ಮಾಡ್ಕೋಬೇಕು ಸಣ್ಣಗೆ. ಈಗ ಅದು ಎಣ್ಣೆ ಕಾಯಿಲಿ. ಈಗ ನಾ ಎಣ್ಣೆ ಒಳಗೆ ಫಸ್ಟ್ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂತೇನೆ. ಅದಕ್ಕೆ ಸ್ವಲ್ಪ ಚಟ್ಪಟ ಅಲ್ಲಿ. ಈಗ ನಾನು ಅದ್ರೊಳಗೆ ಸ್ವಲ್ಪ ಕರಿಬೇವು ಹಾಕ್ಕೊಂತೇನೆ ರೀ. ಮತ್ತು ಇದು ಹಸಿ ಕೊಬ್ಬರಿ ಸ್ವಲ್ಪ ತೋರಿಸಿದ್ನಲ್ಲ ಅವಾಗ ಅದನ್ನು ಮಿಕ್ಸಿ ಮಾಡ್ಕೊಂಡೇನಿ, ಅದನ್ನು ಕೊಬ್ಬರಿ ಹಾಕ್ಕೊಂತೇನೆ ರೀ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂತೀನಿ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ಬೇಕು. ಈಗ ನೋಡ್ರಿ, ಅದ್ರೊಳಗೆ ಇದು ಮಿಕ್ಸಿ ಮಾಡ್ಕೊಂಡಿದ್ದ ಪೇಸ್ಟ್ ಹಾಕ್ಕೊಂತೀನಿ ಉಳ್ಳಾಗಡ್ಡಿದ. ಇದನ್ನ ಸ್ವಲ್ಪ ಎಣ್ಣೆ ಒಳಗೆ ನಾವು 1-2 ನಿಮಿಷ ಫ್ರೈ ಮಾಡ್ಕೊಳೋನು. ಈಗ ಇದು ಎಣ್ಣೆ ಒಳಗೆ 1-2 ನಿಮಿಷ ಫ್ರೈ ಮಾಡ್ಕೊಂಡೇನ್ರಿ. ಇದ್ರೊಳಗೆ ಸ್ವಲ್ಪ ನಾನು ಹುಣಸೆ ಹಣ್ಣಿನ ನೀರು, ಅವಾಗ ಹುಣಸೆ ಹಣ್ಣು ಹಾಕಿದ್ದೆ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂತೇನೆ ಹುಣಸೆ ಹಣ್ಣಿಂದ. ಇದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ತೇನೆ ಎಣ್ಣೆ ಒಳಗೆ. ನೀವು ಬೇಕಂದ್ರೆ ಅದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ನಾವೇನು ಕುಕ್ಕರ್ ಒಳಗೆ ಕುದಿಸ್ತೇವಲ್ಲ, ಅದ್ರೊಳಗನ ಬೇಕಂದ್ರೆ ನೀವು ಬೀನ್ಸ್, ಕ್ಯಾರೆಟ್, ಸೌತೆಕಾಯಿ ಮತ್ತು ಆಲೂಗಡ್ಡಿ ಇಂಥವೆಲ್ಲ ಇರೋ ತರಕಾರಿನೂ ನೀವು ಇದ್ರೆ ಹಾಕ್ಕೋಬೋದು. ಇಲ್ಲ ನಿಮಗೆ ಸಾಂಬಾರು ಜಾಸ್ತಿ ಜನ ಅದೇವಿ ಮನೆಯೊಳಗೆ, ಜಾಸ್ತಿ ನಮಗೆ ಸಾಂಬಾರು ಬೇಕಂದಾಗ ಜಸ್ಟ್ ಒಂದು ಅರ್ಧ ಬಟ್ಲ ಬ್ಯಾಳಿ ಇದ್ರೂ ಸಾಕ್ರಿ. ಅದಷ್ಟ ಹಾಕ್ಕೊಂಡು ಈ ಥರ ಈರುಳ್ಳಿ ಅದು ಹಾಕಿ ನೀವು ಕುದಿಸಿ ಸಾಂಬಾರು ಮಾಡಿದ್ರೂ ಭಾಳ ಟೇಸ್ಟ್ ಆಗ್ತೈತಿ. ಈಗ ನಾನು ಇದ್ರೊಳಗೆ ಇದು ಕುಕ್ಕರ್ ಒಳಗಿಂದ ನೀರು ಹಾಕ್ಕೊಂತೇನೆ ರೀ.
ಇದು ನೀರನ್ನ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡೇನಿ. ಈಗ ಇದು ಸಾಂಬಾರು ಕುದಿಲ್ರಿ. ಗ್ಯಾಸ್ ಸ್ವಲ್ಪ ಜೋರು ಇಟ್ಕೊಂಡು ಇದು ಸಾಂಬಾರನ್ನ ನಾನು ಕುದಿಸ್ತೀನಿ. ನೋಡ್ರಿ, ಈಗ ಸಾಂಬಾರು ಕುದಿಯಾಕತೈತಿ. ಇದ್ರೊಳಗೆ ನಾನು ಹಸೆ ಕಡ್ಲಿ ಹಿಟ್ಟಿತ್ತಲ್ಲ ಆವಾಗ ತೋರಿಸಿದ್ದು, ಅದು ಕಡ್ಲಿ ಹಿಟ್ಟೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಹಾಕ್ತೀನಿ. ಇದು ಕಡ್ಲಿ ಹಿಟ್ಟು ಭಾಳ ತೊಗೋಬ್ಯಾಡ್ರಿ, ಒಂದು ಚಮಚೆ ತೊಗೊಂಡು ಸಾಕು. ಇದನ್ನು ಇದ್ರಾಗ ಮಿಕ್ಸ್ ಮಾಡ್ತೇನೆ. ಈಗ ಇನ್ನೊಂದು 5 ನಿಮಿಷ ಇದು ಕುದಿಲ್ರಿ ಸಾಂಬಾರು. ಸಾಂಬಾರು ಮಸಾಲ ಆಗಲಿ, ಉಪ್ಪು ಖಾರ ಆಗಲಿ ಎಲ್ಲ ನಾವು ಅದು ಉಳ್ಳಾಗಡ್ಡಿ ಬೇಯಿಸೋವಾಗನ ಅದ್ರೊಳಗೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮಾಡ್ಕೊಂಡ್ಬಿಟ್ಟಿದ್ವಿ. ಹಾಗಾಗಿ ಈಗ ಇದ್ರ ಜೊತೆಗೆ ನಾವು ಏನೂ ಮಿಕ್ಸ್ ಮಾಡೋದಿಲ್ಲ. ಸಾಂಬಾರು ರೆಡಿ ಆಗೈತ್ರಿ. ಹೋಟೆಲ್ ಸ್ಟೈಲ್ ಸಾಂಬಾರು ರೆಡಿ ಆಗೈತಿ. ನಾವು ನೋಡ್ರಿ ಅದ್ರೊಳಗೆ ಬ್ಯಾಳಿ ಅದು ಏನೂ ಯೂಸ್ ಮಾಡ್ಲಾರ್ದೆ ಎಷ್ಟು ಚಂದಗ ಸಾಂಬಾರು ಮಾಡ್ಕೊಂಡೇವಿ. ಇಷ್ಟು ತಿಕ್ಕಿನೂ ಆಗೈತಿ ಮತ್ತು ಒಂದು ಪಾತ್ರೆ ತುಂಬ ಸಾಂಬಾರು ಆಗೈತಿ. ಬರೀ 4 ಈರುಳ್ಳಿ ಒಳಗೆ ನಾವು ಇಷ್ಟು ಚಂದಗ ಸಾಂಬಾರು ಮಾಡ್ಕೊಂಡೇವಿ. ಈ ಥರ ಸಾಂಬಾರನ್ನ ನೀವು ಮನೆಯೊಳಗೆ ಮಾಡಿ ನೋಡ್ರಿ, ಎಲ್ಲರೂ ಭಾಳನ ಇಷ್ಟಪಡ್ತಾರೆ. ಇದು ಇಡ್ಲಿ ಜೊತೆನೂ ಭಾಳ ಚಲೋ ಅನ್ನಿಸ್ತೈತಿ, ದೋಸೆ ಜೊತೆನೂ ಚಲೋ ಅನ್ನಿಸ್ತೈತಿ. ನೋಡೋಣ್ರಿ ಟೇಸ್ಟ್ ಹೆಂಗಾಗೈತಿ ನೋಡ್ತೇನೆ. ಭಾಳ ಮಸ್ತ್ ಆಗೈತ್ರಿ ಸಾಂಬಾರು. ಸೇಮ್ ಟು ಸೇಮ್ ಹೋಟೆಲ್ ಒಳಗೆ ನಾವು ಇಡ್ಲಿ ಜೊತೆ ಸಾಂಬಾರು ಕೊಡ್ತಾರಲ್ಲ ಅದ ಟೇಸ್ಟ್ ಬಂದೈತಿ. ಎಲ್ಲರೂ ಮನೆಯೊಳಗೆ ಒಂದು ಸಲಿನಾದರೂ ಈ ಥರ ಸಾಂಬಾರು ಮಾಡಿಕೊಂಡು ನೋಡ್ರಿ ಹೆಂಗಾಗಿತ್ತು ಅಂತೇಳಿ ನನಗೆ ಕಮೆಂಟ್ ಹಾಕ್ರಿ. ಸೂಪರ್ ಆಗೈತ್ರಿ ಸಾಂಬಾರು. ಇದೇ ಥರ ಈಸಿ ರೆಸಿಪಿಗಾಗಿ Lucky Shruti YouTube channel ನ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ನಮ್ಮ ರೆಸಿಪಿನ ಶೇರ್ ಮಾಡಿರಿ. ಮನೆ ಒಳಗೆ ಮಾಡಿಕೊಂಡು ಹೆಂಗಾಗಿತ್ತು ಅಂತೇಳಿ ಕಮೆಂಟ್ನ ಮಾಡಿರಿ. ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. Thank you.